ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಎದೆಯಲ್ಲಿ ಕಟ್ಟಿರ್ತಕ್ಕಂತಹ ಕಫವನ್ನು ಯಾವ ರೀತಿ ತೆಗಿಬೇಕು. ಸಾಮಾನ್ಯವಾಗಿ ಬಾಲ್ಯಾವಸ್ಥೆ, ಕಫ ಪ್ರಧಾನ ವ್ಯಾಧಿಗಳು ಬಾಲ್ಯಾವಸ್ಥೆಯಲ್ಲಿ ಜಾಸ್ತಿ. ಮಗು ಹುಟ್ಟಿದಾಗಿಂದ ಒಂದು 15-16 ವರ್ಷದ ತನಕ ಕಫ ಪ್ರಧಾನ ವ್ಯಾಧಿಗಳು ಜಾಸ್ತಿ. ಹಾಗಾಗಿ ಈ ಕಫ ಕಟ್ಕೊಳ್ಳೋದು, ಮೂಗು ಸೋರೋದು, ಶೀತ ನೆಗಡಿ ಆಗ್ತಕ್ಕಂತಹದ್ದು, ಗಂಟ್ಲು ಕೆರೆತ ಹಾಗೂ ಈ ಎಲ್ಲ ಒಂದು ಸಮಸ್ಯೆಗಳು ಬಾಲ್ಯಾವಸ್ಥೆಯಲ್ಲಿ ಹೆಚ್ಚಿರ್ತದೆ. ಹಾಗೂ ದೊಡ್ಡವರಲ್ಲೂ ಈ ಕಫ ಪ್ರಧಾನ ವ್ಯಾಧಿಗಳು ಯಾವಾಗಿರ್ತದೆ ಅಂತಂದರೆ ವಿರುದ್ಧ ಆಹಾರ ಸೇವನೆ. ವಿರುದ್ಧ ಆಹಾರ ಅಂತಂದರೆ ಆಯುರ್ವೇದದಲ್ಲಿ ಇನ್ಕಾಂಪಿಟಬಲ್ ಫುಡ್ ಅಂತ ಹೇಳಿದ್ದಾರೆ. ಇದರಲ್ಲಿ ಹಲವಾರು ರೀತಿಯ ವಿರುದ್ಧ ಆಹಾರಗಳಿದೆ. ಅದರಲ್ಲಿ ಪ್ರಮುಖವಾಗಿ ಕಾಲವಿರುದ್ಧ. ಕಾಲವಿರುದ್ಧ ಅಂತಂದರೆ ಶೀತಗಾಲದಲ್ಲಿ ಶೀತ ಆಹಾರ ಶೀತ ಪ್ರದೇಶದಲ್ಲಿ ಅತಿ ಹೆಚ್ಚು ಸೇವನೆ ಮಾಡ್ತಕ್ಕಂತಹದ್ದು. ಹಾಗೂ ಈ ಮಳೆಗಾಲದಲ್ಲಿ ಅಂದರೆ ಉದಾಹರಣೆಗೆ ಮಳೆಗಾಲದಲ್ಲಿ ಶೀತ ಪ್ರದೇಶದಲ್ಲಿ ಶೀತ ಪ್ರಕೃತಿ ಇರ್ತಕ್ಕಂಥವರು ಶೀತ ಆಹಾರ ಸೇವನೆಗಳು, ಥಂಡಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತಕ್ಕಂಥದ್ದು, ಐಸ್ ಕ್ರೀಮು ಇದನ್ನೆಲ್ಲದು ಹೆಚ್ಚು ಸೇವನೆ ಮಾಡೋದ್ರಿಂದ ಕಫ ಜಾಸ್ತಿಯಾಗಿ ಎದೆಯಲ್ಲಿ ಕಫ ಕಟ್ಕೊಳ್ತದೆ. ಹಾಗೂ ಒಬೆಸಿಟಿ, ಅತಿಯಾದ ಒಂದು ಬೊಜ್ಜಿನ ಸಮಸ್ಯೆಯಿಂದ ನರಳ್ತಾ ಇರ್ತಕ್ಕಂಥವರು ಕಫ ಜಾಸ್ತಿಯಾಗಿ ವೃದ್ಧಿಯಾಗಿ ಈ ಕಫ ಪ್ರಧಾನ ವ್ಯಾಧಿಗಳು ಜಾಸ್ತಿ ಇರ್ತದೆ. ಅವ್ಯಾಯಾಮ ಅಂತಂದರೆ ಸರಿಯಾದ ರೀತಿಯಲ್ಲಿ ಒಂದು ಎಕ್ಸಸೈಸ್ ಮಾಡ್ದಲೇ ಇರ್ತಕ್ಕಂತಹದ್ದು, ವಾಕಿಂಗ್ ಒಂದು ಮಾಡ್ದಲೇ ಇರ್ತಕ್ಕಂಥದ್ದು, ತೂಕ ಸರಿಯಾಗಿ ಇಟ್ಕೊಳ್ದಲೇ ಇರ್ತಕ್ಕಂತಹ ಒಂದು ಸಂದರ್ಭದಲ್ಲೂ ಕಫ ಪ್ರಧಾನ ವ್ಯಾಧಿಗಳು ಜಾಸ್ತಿ ಇರ್ತದೆ. ದೇಶ ವಿರುದ್ಧ. ದೇಶ ವಿರುದ್ಧ ಅಂತಂದರೆ ಈ ಉತ್ತರ ಕರ್ನಾಟಕದ ಆಹಾರ ಪದ್ಧತಿಗಳೇ ಬೇರೆ, ದಕ್ಷಿಣ ಕರ್ನಾಟಕದ ಆಹಾರ ಪದ್ಧತಿಗಳೇ ಬೇರೆ, ಉತ್ತರ ಭಾರತದ ಆಹಾರ ತಿಂಡಿ ತಿನಿಸುಗಳೇ ಬೇರೆ, ದಕ್ಷಿಣ ಭಾರತದ ಆಹಾರ ತಿಂಡಿ ತಿನಿಸುಗಳು ಬೇರೆ. ಏನು ಮಾಡ್ತಾರೆ ಅಂದರೆ ಉತ್ತರ ಭಾರತದವರು ದಕ್ಷಿಣ ಭಾರತದ ಆಹಾರ ಅತಿಯಾಗಿ ಸೇವನೆ ಮಾಡೋದ್ರಿಂದ, ದಕ್ಷಿಣ ಭಾರತದವರು ಉತ್ತರ ಭಾರತದ ಆಹಾರ ಸೇವನೆ ಅತಿಯಾಗಿ ಸೇವನೆ ಮಾಡೋದ್ರಿಂದ ದೇಶ ವಿರುದ್ಧ ಆಗ್ತದೆ. ಈ ಒಂದು ಸಂದರ್ಭದಲ್ಲೂ ಕಫ ಪ್ರಧಾನ ವ್ಯಾಧಿಗಳು ಜಾಸ್ತಿ. ಹಾಗೂ ರಾತ್ರಿ ಸಮಯದಲ್ಲಿ ಶೀತ ಆಹಾರ ಹಾಗೂ ಥಂಡಿ ಪದಾರ್ಥಗಳನ್ನ, ಆಹಾರ ಪದಾರ್ಥಗಳನ್ನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಕಫ ಜಾಸ್ತಿ ಆಗ್ತದೆ. ಸಾಮಾನ್ಯವಾಗಿ ಕೆಮ್ಮು ಕಫ ಆದಾಗ ಸಣ್ಣ ಪುಟ್ಟ ಒಂದು ತೊಂದರೆ, ಇನಿಷಿಯಲ್ ಒಂದು ಸಿಂಪ್ಟಮ್ ಕಾಣಿಸಿದಾಗ ಆದಷ್ಟು ಆಯುರ್ವೇದ ಮನೆಮದ್ದು ಮಾಡಿಕೊಂಡು ಈ ಕಾಯಿಲೆನ ದೂರ ಮಾಡ್ಕೊಳ್ಳೋದು ಉತ್ತಮವಾದ ಕೆಲಸ. ಜಾಸ್ತಿ ಆಗಿದ್ದಾಗ ಕಫ ಕಟ್ಟಿದ್ದು ತುಂಬಾ ಜಾಸ್ತಿ ಆಗಿದ್ದ ಸಂದರ್ಭದಲ್ಲಿ ನೀವು ಇಂಜೆಕ್ಷನ್ ತಗೋಬೋದು, ನೆಬಲೈಸೇಷನ್ ತಗೋಬೋದು. ಆದರೆ ಪ್ರತಿಯೊಂದಕ್ಕೂ ನೀವು ಅದಕ್ಕೆ ಮೊರೆ ಹೋಗುವ ಬದಲು ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಹೇಳಿರ್ತಕ್ಕಂತಹ ಮನೆ ಮದ್ದುಗಳನ್ನು ಮಾಡಿಕೊಂಡು ಈ ಕೆಮ್ಮು, ಕಫ, ಗಂಟಲು ಕೆರೆತ, ಶೀತ ಈ ಒಂದು ತೊಂದರೆಯಿಂದ ಯಾವ ರೀತಿ ನೀವು ದೂರ ಆಗಬೇಕು ಅನ್ನೋದನ್ನು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಸಂಚಿಕೆಯಲ್ಲಿ ಮನೆಮದ್ದು 6 ರೀತಿಯ ಒಂದು ಪದಾರ್ಥಗಳನ್ನ, ಅಡುಗೆ ಮನೆಯಲ್ಲೇ ಸಿಗ್ತಕ್ಕಂತಹ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಎದೆಯಲ್ಲಿ ಕಟ್ಟಿರ್ತಕ್ಕಂತಹ ಕಫವನ್ನು ಯಾವ ರೀತಿ ತೆಗಿಬೇಕು, ಮಕ್ಕಳಲ್ಲಿ ಕಫ ಆಗಿದ್ದರೆ ಯಾವ ರೀತಿ ಇದನ್ನು ತೆಗಿಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು ಅಂದರೆ 6 ಪದಾರ್ಥಗಳು ಬೇಕಾಗ್ತದೆ. ಮೊದಲನೆಯದು ಶುಂಠಿ, ಎರಡನೆಯದು ದೊಡ್ಡಪತ್ರೆ ಅಥವಾ ಸಾಂಬಾರು ಬಳ್ಳಿ ಅಂತ ಕರೀತಾರೆ, ಮೂರನೆಯದು ನಿಂಬೆಹಣ್ಣು, ನಾಲ್ಕನೆಯದು ಕಾಳುಮೆಣಸು, ಐದನೆಯದು ಕಲ್ಲುಪ್ಪು, ಆರನೆಯದು ಜೇನುತುಪ್ಪ. ಇದನ್ನು ಯಾವ ರೀತಿ ನೀವು ಪ್ರಿಪೇರ್ ಮಾಡ್ಕೋಬೇಕು ಅಂತಂದರೆ, ಮೊದಲು ದೊಡ್ಡ ಪತ್ರೆಯನ್ನು ಒಂದು 3ರಿಂದ 4 ಎಲೆ ತೆಗೆದುಕೊಳ್ಳಿ. ಆ ಎಲೆನ ಸ್ವಲ್ಪ ಬಿಸಿ ಮಾಡಿ ಬಾಣಲಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿದ ನಂತರ ಅದನ್ನು ಒಂದು ಬಟ್ಟಲಿಗೆ ಚೆನ್ನಾಗಿ ಹಿಂಡಿ, ಕನಿಷ್ಠ ಅಂತಂದರೆ 1ರಿಂದ 1.5 ಚಮಚ ಇಲ್ಲ 2 ಚಮಚ ಬರುವಷ್ಟು ರಸ ಬರಬೇಕು. ತದನಂತರ ಏನು ಮಾಡಿ ಅಂತಂದರೆ, ಶುಂಠಿನ ಚೆನ್ನಾಗಿ ಜಜ್ಜಿ ಶುಂಠಿ ರಸ ತೆಗಿಬೇಕು, ಒಂದು ಅರ್ಧ ಚಮಚ ಬರುವಷ್ಟು. ಜೊತೆಗೆ ನಿಂಬೆಹಣ್ಣಿನ ರಸ ಒಂದು ಅರ್ಧ ಚಮಚದಷ್ಟು ನಿಂಬೆಹಣ್ಣಿನ ರಸ ತೆಗಿಬೇಕು. ಮೂರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ತದನಂತರ ಒಂದು ಚಿಟಿಕೆ ಕಾಳು ಮೆಣಸಿನ ಪುಡಿ ಅದಕ್ಕೆ ಬೆರೆಸಿ, ಅದರ ಜೊತೆಗೆ ಕಲ್ಲುಪ್ಪನ್ನು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಆ ಕಲ್ಲುಪ್ಪನ್ನು ಒಂದೇ ಒಂದು ಚಿಟಿಕೆ ಇಲ್ಲ ಅರ್ಧ ಚಿಟಿಕೆ ಮಿಶ್ರಣ ಮಾಡಿ. ಇದೆಲ್ಲ ಆದ ನಂತರ ಕೊನೆಯಲ್ಲಿ 1 ಚಮಚ ಜೇನುತುಪ್ಪ, ದೊಡ್ಡಪತ್ರೆ, ಶುಂಠಿ, ಕಲ್ಲುಪ್ಪು, ಕಾಳುಮೆಣಸು, ನಿಂಬೆ ರಸ ಇದೆಲ್ಲ ಆದ ನಂತರ ಕೊನೆಯಲ್ಲಿ ಜೇನುತುಪ್ಪವನ್ನು ಆ್ಯಡ್ ಮಾಡಬೇಕು. ಜೇನುತುಪ್ಪ ಮಾಡೋದು ಏನಕ್ಕೆ ಅಂದರೆ, ಮಧು ಅಂತ ಹೇಳ್ತಾರೆ ಜೇನುತುಪ್ಪನ ಆಯುರ್ವೇದದಲ್ಲಿ. ಈ ಜೇನುತುಪ್ಪ ಕಫಶಾಮಕ, ಕಫವನ್ನು ತೆಗೀತದೆ. ಆದ್ದರಿಂದ ಕಫ ವ್ಯಾಧಿಗಳನ್ನ ನಿವಾರಣೆ ಮಾಡ್ತದೆ. ಆದ್ದರಿಂದ ಈ ಜೇನುತುಪ್ಪವನ್ನು ಕೊನೆಯಲ್ಲಿ ಈ ಒಂದು ಮಿಶ್ರಣಕ್ಕೆ 1ರಿಂದ 1.5 ಚಮಚ ಮಿಶ್ರಣಕ್ಕೆ ಮಿಶ್ರಣ ಮಾಡಿ ಚೆನ್ನಾಗಿ ಕಲಕಿ ಪ್ರತಿನಿತ್ಯ ಬೆಳಗ್ಗೆ ಸಮಯ ಈ ಒಂದು ಔಷಧಿಯನ್ನು ಸೇವನೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫ ಏನು ಬ್ಲಾಕ್ ಆಗಿರುತ್ತೆ, ಕಫ ಬ್ಲಾಕ್ ಅದು ಓಪನ್ ಆಗಿ ಕಫ ಈಚೆ ಬರ್ತದೆ. ಆದ್ದರಿಂದ ಈ ಒಂದು ಮಿಶ್ರಣವನ್ನು ಕುಡಿದ ನಂತರ ಒಂದು ಅರ್ಧ ಗಂಟೆ ನಂತರ ಒಂದು ಲೋಟ ಬಿಸಿ ನೀರನ್ನು ಕುಡಿಯೋದ್ರಿಂದ ಈ ಕೆಮ್ಮು, ಕಫ, ಎದೆಯಲ್ಲಿ ಕಟ್ಟಿರ್ತಕ್ಕಂತಹ ಕಫ ನಿರ್ಮೂಲನೆ ಆಗ್ತದೆ, ಎದೆ ಹಗುರ ಆಗ್ತದೆ ಹಾಗೂ ಈ ಇನ್ಫೆಕ್ಷನ್ ಆಗೋದನ್ನು ತಡೀತದೆ. ಆದ್ದರಿಂದ ಈ ಒಂದು ಮನೆಮದ್ದನ್ನು ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.